ಇವತ್ತು ನಾವು ಸಿಗಡಿ ಮೀನಿನ ಚಟ್ನಿ ಮಾಡ್ತಾ ಇದ್ದೀವಿ. ಹೇಗೆ ಮಾಡೋದು ಅಂತ ಹೇಳ್ತೀನಿ. ಹೋಟೆಲ್ ಸ್ಟೈಲ್ ಥರನೇ ಒಂದು ಪಾತ್ರೆ ಇಟ್ಕೊಬೇಕು. ಅಂದರೆ ಸಿಗಡಿ ಮೀನನ್ನು ನೋಡಿ ನಾನು ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಎಣ್ಣೆ ಏನೂ ಹಾಕೋದು ಬೇಡ, ಹಾಗೆ ಮಾಡಬೇಕು. ಅಂದರೆ ಸ್ವಲ್ಪ ಹುರ್ಕೊಬೇಕು ಗೈಸ್. ಅಂದರೆ ಇದು ಸಿಗಡಿ ಮೀನು ಏನಂದರೆ ಟೇಸ್ಟ್ ಸಖತ್ತಾಗಿರುತ್ತೆ. ಹೋಟೆಲ್ ಟೈಪ್ ಥರನೇ ಮಾಡ್ಬೋದು, ಮನೇಲೂ ಕೂಡ ಈಸಿಯಾಗಿ ಮಾಡ್ಬೋದು. ಇದನ್ನು ಚೆನ್ನಾಗಿ ಹುರ್ಕೊಬೇಕು ಸ್ವಲ್ಪ. ಇವಾಗ ನಾನು ಹುರ್ಕೊತಾ ಇದ್ದೀನಿ. ಅಂದರೆ ಇವಾಗ ಇದು ಒಂಥರ ಸ್ಮೆಲ್ ಬರುತ್ತೆ, ಒಂಥರ ಅದ್ರದ್ದು ಒಣಕ್ ಮೀನಿಂದ ಏನಿದೆ ಅದ್ರದ್ದು ಸ್ಮೆಲ್ ಬರುತ್ತೆ. ಅಲ್ಲಿ ತನಕ ಸ್ವಲ್ಪ ಲೈಟಾಗಿ ಹುರ್ಕೊಳ್ಳಿ, ಸಣ್ಣ ಉರಿಲಿ ಹುರ್ಕೊಳ್ಳಿ, ಇಲ್ಲಾಂದರೆ ಸುಟ್ಟೋಗುತ್ತೆ ಫುಲ್ಲು. ಸ್ಲಿಮ್ಮಲ್ಲಿ ಇಟ್ಕೊಂಡು ಇದು ಮಾಡಿ ನೋಡಿ. ನಾನು ಇವಾಗ ಹುರ್ಕೊಂಡಿದ್ದೀನಿ, ಇಷ್ಟು ಸಾಕು. ಯಾಕೆಂದರೆ ಇದು ಒಂಥರ ಕಲರೆಲ್ಲ ಚೇಂಜ್ ಆಗಿದೆ. ನಾನು ಹುರ್ಕೊಂಡಿದ್ದೀನಿ. ಅಂದರೆ ಇದನ್ನು ಫ್ರೈ ಮಾಡಿ ಇಟ್ಕೊಬೋದು. ಇವಾಗ ಒಂದು ಪಾತ್ರೆ ನಾನು ಇಟ್ಕೊಂಡಿದ್ದೀನಿ, ಫ್ರೈ ಮಾಡಬೇಕಲ್ಲ ಒಣಕ್ ಮೀನು ಚಟ್ನಿ ಮಾಡೋಕ್ಕೆ. ಸೊ ಅದಕ್ಕೆ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿದ್ದೀನಿ. ಒಣಕ್ ಮೀನಿಗೆ ಏನೇ ಇದ್ದರೂ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ನಾನೊಂದು ಕೊಬ್ಬರಿ ಎಣ್ಣೆ ಒಂಚೂರು ಒಂದೆರಡು ಸ್ಪೂನ್ ಹಾಕಿದ್ದೀನಿ. ಹಾಗೆ ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ನಾನು ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಒಣಮೆಣಸು. ಮತ್ತು ಅರ್ಧದಷ್ಟು ನಾನು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಅಂದರೆ ನೀವು ಒಣಕ್ ಮೀನು ಚಟ್ನಿ ಮಾಡೋದು ಈ ಸಿಗಡಿ ಮೀನಿನ ಚಟ್ನಿಗಂದರೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಜಾಸ್ತಿ ಏನು ಅಂದರೆ ಈರುಳ್ಳಿನ ಬೇಯಿಸ್ಕೊಳ್ಳೋದು ಬೇಡ, ಸ್ವಲ್ಪ ಹಸಿ ಹಸಿನೇ ಇರಲಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಇವಾಗ ಇದು ಸ್ವಲ್ಪ ಬೆಂದಿದೆ ಸಾಕು. ಜಾಸ್ತಿ ಬೇಯಿಸಿದ್ರೆ ಅಂದರೆ ಟೇಸ್ಟ್ ಇರಲ್ಲ ಅಂತ ಹೇಳಿ. ಅಂದರೆ ಒಣಕ್ ಮೀನಿಗೆ ಏನೇ ಇದ್ರು ಸಿಗಡಿ ಮೀನು ಮಾಡಬೇಕಾದ್ರೆ ನೋಡಿ, ನಾನು ಇವಾಗ ಏನು ಹುರಿದಿಟ್ಕೊಂಡಿದ್ದೆ ಅದನ್ನ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನ ಎಣ್ಣೆಲಿ ಒಂಚೂರು ಫ್ರೈ ಮಾಡ್ತೀನಿ. ಹಾಂ, ಇವಾಗ ಎಣ್ಣೆಲಿ ನಾನು ಏನಿದೆ ಎಲ್ಲ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೆ. ಅರ್ಧದಷ್ಟು ನಾನು ಕಾಯಿನ ತುರಿದಿಟ್ಕೊಂಡಿದ್ದೆ, ಕಾಯಿನ ಆ್ಯಡ್ ಮಾಡ್ತಾ ಇದ್ದೀನಿ. ಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಿಮ್ಗೆ ಸಖತ್ ಟೇಸ್ಟ್ ಕೊಡುತ್ತೆ. ಅಂದರೆ ಇದು ಸಿಗಡಿ ಮೀನಿಗೆ ಕಾಯಿ ಜಾಸ್ತಿ ಬೇಕು. ಇದನ್ನ ನಾನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫುಲ್ ಎಲ್ಲ. ಇದಕ್ಕೆ ಇವಾಗ ನಾನು ಒಂಚೂರು ಅರಿಶಿನ ಹಾಕ್ತಾ ಇದ್ದೀನಿ. ಮತ್ತು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರನ ಆ್ಯಡ್ ಮಾಡಿ. ನಾನೊಂದು ಮೂರು ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಒಂಚೂರು ಲೈಟಾಗಿ ಉಪ್ಪು ಹಾಕಿ, ಜಾಸ್ತಿ ಬೇಡ, ಯಾಕೆ ಅಂದರೆ ಇದರಲ್ಲಿ ಉಪ್ಪಿನ ಅಂಶ ಇರೋದ್ರಿಂದ ಡ್ರೈ ಫಿಶಲ್ಲಿ. ಸೊ ಹಾಗಾಗಿ ಚೂರು ಹಾಕ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದೆರಡು ಬೇವಿನ ಎಲೆನೂ ಹಾಕಿ, ಇನ್ನೂ ಟೇಸ್ಟಿಯಾಗಿರುತ್ತೆ.
ನೋಡಿ ಗೈಸ್, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಸಿಗಡಿ ಮೀನಿಂದು ಚಟ್ನಿ ರೆಡಿಯಾಗಿದೆ. ಟೇಸ್ಟ್ ಸೇಮ್ ಹೋಟೆಲ್ ಟೈಪ್ ಥರನೇ ಇದೆ. ಇದನ್ನು ರೈಸ್ ಜೊತೆ ನೀವು ತಿನ್ಬೋದು, ಹಾಗೆ ಸ್ಟೋರ್ ಮಾಡಿ ಇಟ್ಕೊಬೋದು. ಅಂದರೆ ಎರಡು ಮೂರು ದಿನಕ್ಕಾಗೋಷ್ಟು ಸ್ಟೋರ್ ಮಾಡಿ ಇಟ್ಕೊಬೋದು, ಚೆನ್ನಾಗಿರತ್ತೆ. ಮನೇಲಿ ಈಸಿಯಾಗಿ ಮಾಡ್ಬೋದು, ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ ಇದನ್ನು. ನೀವು ಒಮ್ಮೆ ಟೈಮ್ ಅಂದರೆ ಟೇಸ್ಟ್ ಮಾಡಿ ಹೀಗೆ ಮನೆಯಲ್ಲಿ ಟೇಸ್ಟ್ ಹೇಗಿತ್ತು ಅಂತ ಹೇಳಿ, ಮತ್ತು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಪ್ಲೀಸ್ ಗೈಸ್.